ನಮಸ್ತೆ. ಅಂಗಳದಲ್ಲಿ ಅರಳಿದ ದೇಶಿ ಗುಲಾಬಿ, ಇದರ ಪರಿಮಳ ನಿಜಕ್ಕೂ ವರ್ಣಿಸಲಿಕ್ಕೆ ಅಸದಳ ಅಂತಲೇ ಹೇಳಬೇಕು. ನಾವು ಮಾಮೂಲಿ ಹೈಬ್ರಿಡ್ ಗುಲಾಬಿಗೆ ಹೋಲಿಸ್ಕೊಂಡ್ರೆ ಇದರ ತಾಳಿಕೆ ಕಡಿಮೆ, ಆದರೆ ಅದು ಅಷ್ಟು ಸಮಯದಲ್ಲಿ ಕೊಡ್ತಕ್ಕಂತಹ ಮೌಲ್ಯ ಇದೆಯಲ್ಲ, ಅದನ್ನು ಎಣಿಸಲಿಕ್ಕೆ ಆಗಲ್ಲ. ಆ ಮಟ್ಟದ ಒಂದು ಪರಿಮಳ ಮತ್ತು ಒಂದು ಫೀಲ್, ಒಂದೊಳ್ಳೆಯ ಭಾವನೆಯನ್ನು ವ್ಯಕ್ತಪಡಿಸುವಂತಹ ದೇಶಿ ಗುಲಾಬಿ. ಆ ದೇಶಿ ಗುಲಾಬಿ ಅದಕ್ಕೆ ಸರಿಸಾಟಿ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಇನ್ನು ಇದು ಮೂರು ಸುತ್ತಿನ ಮಲ್ಲಿಗೆ. ನಿಜಕ್ಕೂ ಅದರ ಒಂದೊಂದು ಪಟಲವನ್ನು ಬಿಡಿಸಿ ತೋರಿಸೋಣ ಅಂತ ಅಂದ್ಕೊಂಡೆ, ಅದಕ್ಕೆ ಸಮಯ ಆಗಲೇ ಇಲ್ಲ. ಇನ್ನೊಮ್ಮೆ ಇನ್ನೂ ಎರಡು ಹೂವಿದೆ, ಅದನ್ನು ಬಿಡಿಸಿ ಖಂಡಿತ ನಿಮಗೆ ತೋರಿಸ್ತೇನೆ. ನಿಜಕ್ಕೂ ಅವುಗಳನ್ನೆಲ್ಲ ಬಿಡಿಸಿ ಮಾಲೆ ಕಟ್ಬೋದಲ್ಲ ಅನಿಸುತ್ತೆ, ಆದರೆ ಅಷ್ಟೊಂದು ಹೂಗಳು ಸಿಗದೇ ಇರೋದು ಅಂದರೆ ಸಣ್ಣ ಪುಟ್ಟ ಖುಷಿಗಳನ್ನು ಖಂಡಿತ ನಾವು ಮಿಸ್ ಮಾಡಿಕೊಳ್ಳದೆ ಖಂಡಿತ ಪಡಿಬೋದು. ಏಕೆಂದರೆ ಅಷ್ಟು ಖುಷಿ ಮಾತ್ರ ಕೊಡುತ್ತೆ. ಹೆಚ್ಚಿನ ಆರೈಕೆ ಮಾಡಿದರೆ ನಾವು ಬೊಗಸೆ ಗಾತ್ರ, ಬೊಗಸೆ ಎಷ್ಟು ಹೂವನ್ನು ಪಡಿಬೋದು. ಇಲ್ಲಾಂದರೆ ಈ ಸಣ್ಣ ಪುಟ್ಟ ಖುಷಿ ಕೂಡ ಮುಖ್ಯ ಆಗುತ್ತೆ. ನಾನು ಇವುಗಳನ್ನು ಅಂದರೆ ಗುಲಾಬಿಯಿಂದ ಪೂಜೆಗಾದರೂ ಬಳಸ್ಕೊಳ್ಳೋಣ ಅಥವಾ ಪುಷ್ಪಾಲಂಕಾರಕ್ಕೆ ಬಳಸ್ಕೊಳ್ಳೋಣ ಅಂಥೇಳಿ ಮಲ್ಲಿಗೆ ಮತ್ತು ಗುಲಾಬಿ ಅಂಗಳದಲ್ಲಿ ಬಿಟ್ಟಂತಹ ಸಾಕಷ್ಟು ಹೂಗಳು, ಅಂದರೆ ಈಗ ಮಳೆಗಾಲ ಆರಂಭವಾಯಿತು, ಆ ಕಾರಣಕ್ಕೆ ಸಾಕಷ್ಟು ಹೂಗಳು ಮತ್ತು ಹಸಿರಿನಿಂದ ನಳನಳಿಸ್ತಾ ಇರುತ್ತೆ. ಅಷ್ಟೇ ಆರೈಕೆ ಕೂಡ ಮುಖ್ಯ ಆಗುತ್ತೆ. ನಾನೊಂದಷ್ಟು ಲಿಕ್ವಿಡ್ಗಳು, ಗೊಬ್ಬರ ಮತ್ತು ನಾನು ಹೆಚ್ಚು ಬಳಸಿದ್ದು ನನಗೆ ಆತ್ಮೀಯರು ಕಳಿಸಿದಂಥ ಹೊಂಗೆ ಹೂವು, ಸಾಕಷ್ಟು ಹೊಂಗೆ ಹೂವನ್ನು ಹಾಕಿದೆ. ಅದು ನಿಧಾನವಾಗಿ ಗೊಬ್ಬರವಾಗಿ ಪರಿವರ್ತನೆಯಾಗಿ ಗಿಡಗಳ ಹೂವಿಗೆ NPKಯ ಕೆಲಸವನ್ನು ಮಾಡಿ ಒಂದಷ್ಟು ಹೂವನ್ನು ಕೊಡುತ್ತೆ. ಮತ್ತು ಗಾತ್ರದಲ್ಲಿ ಹೂವಿನ ಗಾತ್ರ ಕೂಡ ದೊಡ್ಡದಾಗುತ್ತೆ. ನೋಡಿ ಎಷ್ಟು ಚಂದದ ವಸ್ತ್ರ ಗುಲಾಬಿಗೆ ಕೊಟ್ಟಂತಹ ಪ್ರಕೃತಿ ದೇವಿಗೆ ಖಂಡಿತ ನಾವು ಶಿರಬಾಗಿ ನಮಿಸಲೇಬೇಕು. ನಮ್ಮೆಲ್ಲ ಉಡುಗೆಗೆ ಇವುಗಳೇ ಒಂದು ಪ್ರೇರಣೆ. ಆದರೂ ನೋಡಿ ಎಷ್ಟು ಚೆಂದ ಇದೆ, ಹಸಿರ ನಡುವೆ ತಿಳಿ ಗುಲಾಬಿಯ ಬಣ್ಣ ಎಂತಹ ಚೆಂದದ. ನಾವು ಮೈಸೂರು ಸಿಲ್ಕ್ ಸೀರೆನ ಇದನ್ನೇ ಬಯಸಿ ಬಯಸಿ ಹುಡುಕಿ ತಗೋತೀವಿ, ಆದರೆ ಎಲ್ಲರಿಗೂ ಸಿಗಲಾರದು. ನಾವು ಇಷ್ಟಪಟ್ಟ ಸೀರೆ ಅಥವಾ ಏನೂ ಸಿಗಲ್ಲ. ಆದರೆ ಕಣ್ಮನವನ್ನು ಮಾತ್ರ ಅದೇ ಥರದ ಬಟ್ಟೆ ಬೇಕು ಅಂತ ಹುಡುಕುವಂತಹ ಖುಷಿಯನ್ನು ಈ ಎಲ್ಲ ಹೂಗಳು ನಮಗೆ ಕೊಡುತ್ತೆ. ಮತ್ತು ಶಂಖಪುಷ್ಪ ಅಂದರೆ ಒಂದು ದಾಸವಾಳದ ಗಿಡದ ಜೊತೆ ಈ ಒಂದು ಶಂಖಪುಷ್ಪ ತಂತಾನೇ ಬೀಜ ಪ್ರಸಾರ ಆಗಿ ಆ ಹೂವು ಬಿಡ್ತಾ ಇರುತ್ತೆ. ಆದರೆ ದಾಸವಾಳಕ್ಕೆ ತುಂಬ ಪೆಟ್ಟಾಗಿದೆ. ನಾನು ಇನ್ನೊಂದು ಸ್ವಲ್ಪ ದಿನ ನೋಡಿಬಿಟ್ಟು ಗಿಡನ ಅದನ್ನು ತೆರವು ಮಾಡಬೇಕು. ಇಲ್ಲಾಂದರೆ ಬಿಳಿ ದಾಸವಾಳನ ತುಂಬ ಬಯಸಿ ಬಯಸಿ ನೆಟ್ಟಿರೋದು ಅದನ್ನು ಕಳ್ಕೊಬೇಕಾಗುತ್ತೆ. ಏಕೆಂದರೆ ಕ್ರಮೇಣ ಅದು ಆ ಗಿಡವನ್ನೇ ನಾಶ ಮಾಡಿ ತನ್ನ ಪ್ರಾಬಲ್ಯವನ್ನು ಪಡ್ಕೊಂಬಿಡುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ಬೇರೆ ಕಡೆಗೆ ನಾವು ಇದನ್ನು ಪ್ರತ್ಯೇಕವಾಗಿ ನೆಡೋದ್ರ ಮೂಲಕ ಆ ಸಸ್ಯವನ್ನು ಉಳಿಸ್ಕೋಬೇಕಾಗಿದೆ. ನಾನು ಪಾಲಿಥೀನ್ಗೆ ಹಾಕ್ತಾಯಿದ್ದೆ, ಬುಟ್ಟಿಗೆ ಹಾಕಲಿ. ಯಾಕೆಂದರೆ ನಾನು ಫೋನ್ ಕರೆ ಅಥವಾ ಇನ್ಯಾವುದೋ ಬಂದಾಗ ಮರೆತರೆ ಆ ಹೂಗಳು ತನ್ನ ತಾಜಾತನವನ್ನು ಕ್ಷಣ ಮಾತ್ರದಲ್ಲಿ ಕಳ್ಕೊಂಬಿಡುತ್ತವೆ. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹೋಗ್ತೀನಿ. ಒಂದಷ್ಟು ಚಿಟ್ಟೆ, ಜೇನುನೊಣಗಳು, ದುಂಬಿಗಳಿಗೆ ಇವುಗಳನ್ನು ಸವಿಯೋ ಯೋಗ ಖಂಡಿತ ಸಿಗತ್ತೆ. ನಾನು ಅದನ್ನು ಒಂದು ಅಂದರೆ ಪೂಜೆಗೆ ಪುಷ್ಪನ ತುಂಬ ಪವಿತ್ರವಾದ ಪುಷ್ಪಗಳು, ಚಿಟ್ಟೆ ಜೇನುನೊಣಗಳು ಮುಟ್ಟದ ಹೂಗಳನ್ನು ಪೂಜೆಗೆ ಬಳಸಬೇಕು ನಿಜ. ಆದರೆ ಏನು ಮಾಡೋಕ್ಕಾಗುತ್ತೆ, ಒಮ್ಮೊಮ್ಮೆ ಚಿಟ್ಟೆ ಜೇನುನೊಣಗಳನ್ನು ಕೂಡ ದೈವತ್ವಕ್ಕೆ ಹೋಲಿಸಬೇಕಾಗಿದೆ. ಅವರಿಗೂ ಒಂದು ಜೀವನ ಇದೆ ಎಂಬುದನ್ನೇ ಮರ್ತಿರೋ ಹಾಗೆ ಕಾಡನ್ನೆಲ್ಲ ನಾಶ ಮಾಡಿ ಅವರೆಲ್ಲರ ಜಾಗಕ್ಕೆ ನಾವು ಮನೆಗಳನ್ನು, ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದೀವಿ. ಹಾಗಾಗಿ ಈ ಥರದ ಒಂದಷ್ಟು ಟೆರೆಸ್ ಗಾರ್ಡನ್ನಲ್ಲೋ ಕೈ ತೋಟದಲ್ಲಿ ಈ ಹೂಗಳನ್ನು ಬೆಳೆಸೋದ್ರ ಮೂಲಕ ಚಿಟ್ಟೆ ಜೇನುನೊಣಗಳನ್ನು ಕೂಡ ಉಳಿಸ್ಕೋಬೇಕಾಗಿದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.